ನನ್ನ ಹೆಸರು ಎಸ್ ಎನ್ ಜಯಲಕ್ಷ್ಮಿ ಅಂತ ಹೇಳ್ಬಿಟ್ಟು ನಾನು ಅಂಗನವಾಡಿ ಕಾರ್ಯ ನಿವೃತ್ತಿ ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಸಹಾಯಕಿಯರ ಫೆಡರೇಷನ್ ಜಿಲ್ಲಾ ಅಧ್ಯಕ್ಷೆ. ನಾವು ಸುಮಾರು ಐವತ್ತು ವರ್ಷ ಕೆಲಸ ಮಾಡಿ ನಾವು ನಿವೃತ್ತಿ ಹೊಂದಿ ಮನೆಗೆ ಹೋಗಿದ್ದೀವಿ. ಆದ್ರೆ ನಮಗೆ ಪೆನ್ಷನ್ ಇಲ್ಲ, ಮತ್ತೆ ಗ್ರಾಚ್ಯುಟಿನೂ ಇಲ್ಲ. ಹಾಗಾಗಿ ನಾವು ಎಷ್ಟೋ ಜನ ಹೆಣ್ಮಕ್ಳುಗಳು ಅನಾಥಾಶ್ರಮದಲ್ಲಿದ್ದಾರೆ. ಕೆಲವರಿಗೆ ಗಂಡ ಇಲ್ಲ, ಮಕ್ಕಳಿಲ್ಲ, ಯಾರೂನು ಇಲ್ಲ. ಭಿಕ್ಷೆ ಬೇಡೋ ಸ್ಥಿತಿನಲ್ಲಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಭಿಕ್ಷೆ ಬೇಡುವಂತ ಸ್ಥಿತಿನಲ್ಲಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ಹಲವಾರು ಸರಿ ಬೇಡಿಕೆಗಳನ್ನಿಟ್ರು ನಮ್ಮ ಬೇಡಿಕೆಗಳು ಸರ್ಕಾರ ಗಮನ ಹರಿಸ್ತಲೇ ಇರೋದ್ರಿಂದ ನಮ್ದು ತುಂಬಾ ಕಷ್ಟಕರವಾದ ಜೀವನ ಆಗಿದೆ. ಈಗ ತುಂಬಾ ಜನ ರೊಕ್ಕ ಹೊಡೆದವ್ರು ಇದ್ದಾರೆ, ಬಿ ಪಿ ಶುಗರು ಎಲ್ಲ ಇಲ್ಲಿ ನಡೆಯಕ್ಕಾಗ್ದಲೇ ಇರೋರು ಬಂದಿದ್ದಾರೆ. ಹಾಗಾಗಿ ಅವ್ರು ಎಲ್ಲರಿಗೂ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಲವಾರು ಸಾರಿ ಬೇಡಿಕೆಗಳನ್ನ ಇಟ್ಟರು ಅವರು ನಮ್ಮ ಕಡೆ ಗಮನವನ್ನ ಹರಿಸ್ತಾ ಇಲ್ಲ. ಹಾಗಾಗಿ ನಾವೊಂದು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಮತ್ತೆ ಇದನ್ನೇನಾದ್ರೂ ಹೋರಾಟ ಅವ್ರ ಗಮನ ಹರಿಸ್ಲಿಲ್ಲ ಅಂತ ಹೇಳಿದ್ರೆ ಜೂನ್ ನೆಕ್ಸ್ಟ್ ಮಂತ್ ಜೂನ್ ನಾಲ್ಕಕ್ಕೆ ನಾವು ಅಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ದಯಮಾಡಿ ಮುಖ್ಯಮಂತ್ರಿಗಳು ನಮ್ಮ ಒಂದು ಕಷ್ಟದ ಅರಿವನ್ನ ಮಾಡ್ಕೊಂಡು ನಮಗೆ ಹೆಲ್ಪ್ ಮಾಡ್ಬೇಕು ಅಂತ ಕೇಳ್ಕೊತಾ ಇದೀವಿ. ಈಗ ನಮಗೆ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಆದೇಶ ಆಗಿದೆ ಸುಪ್ರೀಂ ಕೋರ್ಟ್ ಆದೇಶ. ಐದು ವರ್ಷ ದುಡಿದ ನಂತರ ನಿವೃತ್ತಿ ಹೊಂದೋದಾಗ್ಲಿ ವಾಲಂಟ್ರಿ ಆದವ್ರಿಗಾಗ್ಲಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಗಣನೆಗೆ ತಗೊಂಡಿಲ್ಲ ಸರ್ಕಾರ. ಹಾಗಾಗಿ ನಾವು ಅವ್ರ ಗಮನಕ್ಕೆ ತಗೊಂಡು ನಮಗೆ ಒಂದು ಈ ಕಷ್ಟದಲ್ಲಿ ಪರಿಸ್ಥಿತಿಲಿ ಇರೋರ್ನ ಎಷ್ಟು ಜನ ಭಿಕ್ಷೆ ಬಿಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಅನಾಥಾಶ್ರಮದಿದ್ದಾರೆ. ಕೆಲವರು ಹೆಣ್ಮಕ್ಳಂತೂ ನಿವೃತ್ತಿ ಆದ್ಮೇಲೆ ಬೇರೆಯವ್ರ ಮನೆಯಲ್ಲಿ ಅಡಿಗೆಯನ್ನ ಮಾಡ್ಲಿಕ್ಕೆ ಸೇರ್ಕೊಂಡಿದ್ದಾರೆ. ಕೈಕಾಲು ಸ್ವಲ್ಪ ಗಟ್ಟಿ ಇರೋರು ಅಡಿಗೆ ಮಾಡ್ತಾರೆ, ಕೈಕಾಲು ಗಟ್ಟಿ ಇಲ್ದಲೇ ಇರುವಂತವ್ರು ಬಸ್ ಸ್ಟ್ಯಾಂಡ್ ಅಲ್ಲಿ ಭಿಕ್ಷೆ ಬೇಡುವಂತವ್ರು ಇದ್ದಾರೆ ನಿದರ್ಶನನ. ಅವರು ಇಲ್ಲಿ ಬರಕ್ ಆಗಿಲ್ಲ, ಬಂದಿಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಜನ ಮಾತ್ರ ಬಂದಿದೀವಿ. ಮನೇಲಿ ಮಲ್ಕೊಂಡಿರೋಂಥವ್ರು ಯಾರು ಬರಕ್ಕಾಗಿಲ್ಲ. ದಯಮಾಡಿ ಮುಖ್ಯಮಂತ್ರಿಯವರು ನಮ್ ಕಡೆ ಗಮನ ಹರಿಸಿ ನಮ್ ಕಷ್ಟಕ್ಕೆ ಸ್ಪಂದಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ. ಕೊಡ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಹೋರಾಟ ಇದೇ ಇರುತ್ತೆ ನಮ್ದು. ಜೂನ್ ನಾಲ್ಕನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಮತ್ತೆ ಮಾತಾಡ್ತಾರೆ ನಮ್ಮ.
ನಮ್ಮ ಹಾಸನ ಸಿಟಿಯಲ್ಲಿ ಏರ್ಪೋರ್ಟ್ ಹತ್ತಿರ ವೈಎಸ್ ಗ್ರೂಪ್ಸ್ ಪ್ರಸ್ತುತಪಡಿಸುತ್ತಿದೆ premium sites at Kempegowda Layout, HUDA approved with world class amenities ನೊಂದಿಗೆ. ಸ್ಪಾಟ್ ನಲ್ಲಿ ಸೈಟ್ ಬುಕ್ ಮಾಡಿ ಐವತ್ತು ಸಾವಿರ ರೂಪಾಯಿಗಳ ಡಿಸ್ಕೌಂಟ್ ಪಡೆಯಿರಿ. Ready for registration, ready for constructions. ಚಿನ್ನಕ್ಕಿಂತ ಚಿನ್ನದಂತ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿ. ಕರೆ ಮಾಡಿ Y S Groups nine one six four double one double zero double one ಅಥವಾ nine seven four one four one six seven double nine.
ಗ್ರಾಚ್ಯುಟಿ ನಮಗೆ ಬೇಕೇ ಬೇಕು. ಗ್ರಾಚ್ಯುಟಿ ನಮಗೆ ಬೇಕೇ ಬೇಕು. ಪೆನ್ಷನ್ ನಮಗೆ ಬೇಕೇ ಬೇಕು. ಪೆನ್ಷನ್ ನಮಗೆ ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ಹೋರಾಟಕ್ಕೆ ಹೋರಾಟಕ್ಕೆ ಜಯವಾಗಲಿ.
ಹೇಳ್ಬೇಕಂತ ಮರ್ತೋಯ್ತು.
ಹೋರಾಟಕ್ಕೆ.